ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ಗುರುಗಳಿಗೆ ನಮಸ್ಕರಿಸುತ್ತಾ ಈ ದಿನ ನಾವು ವಿವಾಹ ನಿಧಾನ ಸಮಸ್ಯೆಗೆ ಕಾರಣ ಮತ್ತೆ ಪರಿಹಾರ ವಿಚಾರವಾಗಿ ಮಾತಾಡ್ತಾ ಇದ್ವಿ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾನ್ ನೋಡ್ದಂತ ಒಂದು ಮ್ಯಾರೇಜ್ ವಿಚಾರದಲ್ಲಿ, ವಿವಾಹದ ವಿಚಾರದಲ್ಲಿ ಒಂದು ದೊಡ್ಡ ಸಮಸ್ಯೆ ಅಂತಾನೆ ಹೇಳ್ಬೋದು. ಅದು ವಿವಾಹ ನಿಧಾನ ಆಗ್ತಾ ಇರೋದು. ಯಾಕಂದ್ರೆ ತುಂಬಾ ಏಜ್ ಆಗ್ಬಿಟ್ಟಿರೋದು, ವಯಸ್ಸಾಗಿರುತ್ತೆ ಮಕ್ಕಳಿಗೆ. ಅದ್ರಲ್ಲೂ ಕೆಲವೊಂದು ಕಮ್ಯುನಿಟಿಯಲ್ಲಿ ಏನಾಗುತ್ತೆ ಅಂದ್ರೆ ಬೇಗ ಮದ್ವೆ ಆಗ್ಬೇಕು. ಆದ್ರೆ ಕೆಲವು ಮಕ್ಳಿಗ್ ಮಾತ್ರ ಮದ್ವೆನೇ ಆಗ್ತಿರೋದಿಲ್ಲ. ಎಷ್ಟು ಹುಡ್ಗಿನ ಹುಡ್ಕಿದ್ರು ಮದ್ವೆ ಆಗ್ತಿರೋದಿಲ್ಲ, ಅಥವಾ ಅವ್ರ ಹುಡ್ಗಿನೇ ಸಿಗ್ತಿರೋದಿಲ್ಲ. ಇವ್ರು ಹೋದಾಗ ಹುಡ್ಗಿನ್ ತೋರ್ಸಲ್ಲ ಹುಡ್ಗಿ ಕಡೆಯವರು. ಆತರ ಸುಮಾರು ಸಮಸ್ಯೆಗಳನ್ನ ನಾನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನದಾಗಿ ಕೇಳ್ತಾ ಇದ್ದೀನಿ. ಹಾಗಾಗಿ ಇದೊಂದ್ ದೊಡ್ಡ ಸಮಸ್ಯೆ ಆಗಿ ನನಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಹೇಗೆ ಇದು ಅಂದ್ರೆ ಎಷ್ಟಾದ್ರು ಏಜ್ ಆದ್ರೂನು ಮದ್ವೆ ಆಗ್ದಿರ ಇದ್ದಾಗ ಒಂದು ಹುಡುಗಿ ವಿಚಾರದಲ್ಲಾಗಿರ್ಬೋದು ಅಥವಾ ಹುಡುಗನ್ ವಿಚಾರದಲ್ಲಾಗಿರ್ಬೋದು, ಯಾವ ಟೈಮ್ಗೆ ಏನ್ ನಡಿಬೇಕು ಅದ್ ನಡ್ದಾಗ್ಲೇನೆ ಎಲ್ಲ ಕರೆಕ್ಟ್ ಆಗಿದೆ ಅಂತ. ತೀರಾ ಏಜ್ ವಯಸ್ಸಾಗ್ತಾ ಇದ್ರೂನು ಅವರು ಮದ್ವೆ ಆಗಿಲ್ಲ ಅಂದಾಗ ಮಕ್ಕಳಲ್ಲಿ ಒಂದು ಒಂಟಿತನ, ಒಂಥರ ಒಂದು ಮಾನಸಿಕ ಹಿಂಸೆ, ಹೊರ್ಗಡೆ ಹೋಗ್ತಿರ್ತಾರೆ, ಯಾವ್ದೋ ಒಂದ್ ಫಂಕ್ಷನ್ಗೆ ಹೋಗ್ಬೇಕು ಇಲ್ಲ ಯಾವ್ದೋ ಒಂದು ಸಮಾರಂಭಗಳಿಗೆ, ಶುಭ ಕಾರ್ಯಗಳಿಗೆ ಹೋಗ್ಬೇಕಂದಾಗೆಲ್ಲಾನು ಮನೆಯಲ್ಲಿ ಸಂಬಂಧಿಕರು, ಅಕ್ಕಪಕ್ಕದವರು ಪ್ರತಿಯೊಬ್ರು ಕೇಳ್ತಿರ್ತಾರೆ, ಇನ್ನೂ ಮದ್ವೆ ಆಗಿಲ್ವಾ ಅಥವಾ ನಿಮ್ ಮದ್ವೆ ಯಾವಾಗ, ಹುಡ್ಗಿನ್ ನೋಡ್ತಿದ್ದೀರಾ, ಇನ್ನೂ ಯಾಕ್ ಮದ್ವೆ ಆಗ್ತಿಲ್ಲ, ಈ ತರ ಎಲ್ಲ ಕ್ವಶನ್ಸ್ ಮಾಡ್ತಿರ್ತಾರೆ. ಈ ತರದ್ದೆಲ್ಲ ಎಲ್ಲೋದ್ರುನು ಅದು ಒಂಥರ ಪ್ರಶ್ನೆ ಮಾಡೋದಕ್ಕಿಂತ ಚುಚ್ಚಿ ಚುಚ್ಚಿ ಮಾತಾಡೋದಾಗಿರ್ಬೋದು, ಒಂಥರ ಕಾಡ್ತಾರೆ ಅಂತ ಹೇಳ್ಬೋದು. ಮದ್ವೆ ಆಗಿಲ್ಲ ಮದ್ವೆ ಆಗಿಲ್ಲ ಅಂತ ಕಾಡಕ್ ಶುರು ಮಾಡ್ತಾರೆ ಸಂಬಂಧಿಕರು ಎಲ್ಲ, ಸುತ್ತಮುತ್ತ ಜನ. ಹಾಗಾಗಿ ನನ್ಗೆ ಮದ್ವೆ ಆಗಿಲ್ಲ ಅಥವಾ ನಿಧಾನ ವಿವಾಹ ಅನ್ನೋದು ಒಂಥರ ಒಂದ್ ಮಾನಸಿಕ ಸಂಘರ್ಷ ಅಂತಾನೆ ಹೇಳ್ಬೋದು ಹುಡ್ಗ ಹುಡ್ಗಿ ವಿಚಾರದಲ್ಲಿ. ಸೊ ಇದೊಂದ್ ಜಾತಕ ಇದೆ, ಇದು ಹುಡ್ಗನ್ ಜಾತಕ. ಈ ಹುಡುಗನ್ಗೆ ಇಲ್ಲಿ ನೋಡೋದ್ರ ಪ್ರಕಾರ ಆಲ್ಮೋಸ್ಟ್ 30+ ಆಗಿದೆ, ಬಟ್ ಇನ್ನೂ ಮದ್ವೆ ಆಗಿಲ್ಲ. 30+ ಆಗಿ ಇನ್ನೂ ಮದ್ವೆ ಆಗಿಲ್ಲ ಅಂತ ಅವ್ರ ಫಾದರು ಈ ಜಾತಕ ತಂದಾಗ ನನ್ಗೂ ಒಂಥರ ಬೇಜಾರಾಯ್ತು. ಅವ್ರ ತಂದೆಯವರು, ಮೇಡಮ್ ಅವರೇ ನಮ್ ಮಗುಗೆ ಈ ತರ ಇನ್ನೂ ಮದ್ವೆ ಆಗ್ತಾ ಇಲ್ಲ, ನಾವ್ ಎಷ್ಟೋ ಕಡೆ ಹುಡುಕ್ತಿದೀವಿ ಅಂತೆಲ್ಲ ಹೇಳ್ದಾಗ. ಸೊ ಇಲ್ಲಿ ಏನ್ ಸಮಸ್ಯೆ ಅಂತ ನೋಡೋದಾದ್ರೆ, ಮೊದ್ಲು ನಾನು ಹುಡುಗನ್ಗೆ ಏನ್ ಸಮಸ್ಯೆ ಅಂತ ಹೇಳ್ತೀನಿ.
ಆಮೇಲೆ ನೆಕ್ಸ್ಟ್ ಅದಕ್ಕೆ ಪರಿಹಾರ ಏನು ಅಂತ ನಾವು ಯೋಚನೆ ಮಾಡೋಣ. ಮೊದಲಿಗೆ ಹುಡುಗನ್ ವಿಚಾರದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ ಅಂತ ಹೇಳ್ಬೋದು. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂದ್ರೆ ಅವ್ರ ಬಾಡಿಯಲ್ಲಿ ಹಾರ್ಮೋನ್ ಹೆಚ್ಚು ಏರುಪೇರಾಗಿರುತ್ತೆ. ಸೊ ಅವರಿಗೆ ಒಂದು ಡೌಟ್ ಇರುತ್ತೆ, ಅಂದ್ರೆ ಅವರು ಮದ್ವೆಗ್ ಫಿಟ್ ಇದಾರ ಇಲ್ಲ ಅಂತಾನೋ ಆ ಥರದ್ದು ಏನೋ ಒಂದು ಡೌಟ್ ಇರುತ್ತೆ. ಅದ್ರ ಜೊತೆಗೆ ಇವ್ರಿಗೆ ನಂಬಿಕೆ ವಿಚಾರವಾಗಿ ಸಮಸ್ಯೆ ಆಗ್ತಿರುತ್ತೆ. ಅಂದ್ರೆ ಇವ್ರೇನ್ ಅನ್ಕೊಂತಾರೆ, ನನಗ್ ಸಿಕ್ಕದವ್ರೆಲ್ಲ ಮೋಸ ಮಾಡ್ತಿದ್ದಾರೆ ಅಂತ. ಬಟ್ ಅಲ್ಲಿ ಏನ್ ಆಕ್ಚುಲ್ ಆಗಿ ಏನ್ ನಡೆದಿರುತ್ತೆ ಅಂತಂದ್ರೆ, ಅವ್ರಿಗೆ ಡೌಟ್ ಇರುತ್ತೆ ಎಲ್ಲಾರ ಮೇಲೇನು, ಯಾರನ್ನು ನಂಬಕ್ಕೆ ಇವ್ರು ರೆಡಿ ಇರೋದಿಲ್ಲ. ಅಂದ್ರೆ ಇವ್ರ ಅಪನಂಬಿಕೆ ಅನ್ನೋದು ಇರುತ್ತೆ ಎಲ್ಲಾರ ಮೇಲೇನು. ಯಾವಾಗ ಇವ್ರಿಗೆ ಅಪನಂಬಿಕೆ ಇರುತ್ತೆ ಆವಾಗ ಅವರು ಇವರಿಗೆ ಫಸ್ಟ್ ಆಫ್ ಆಲ್ ನಂಬಿಕೆ ವಿಚಾರವಾಗಿ ಪ್ರಾಬ್ಲಮ್ ಇರುತ್ತೆ, ಇವ್ರು ಯಾರನ್ನು ನಂಬ್ತಿರೋದಿಲ್ಲ. ಮತ್ತೆ ಈ ನಂಬಿಕೆ ವಿಚಾರದಾಗ ಪ್ರಾಬ್ಲಮ್ ಇದ್ದಾಗ ಏನಾಗುತ್ತೆ, ಎಲ್ಲೇ ಹೋದ್ರುನು ಯಾರ್ದೇ ಜೊತೆ ಏನೇ ವ್ಯವಹಾರ ಸಂಬಂಧ ಅಂತ ಮಾಡಕ್ ಹೋದಾಗ್ಲೂನು ಇವ್ರಿಗೆ ಎಲ್ಲಾರು ಮೋಸ ಮಾಡ್ತಿರ್ತಾರೆ, ಹೇಗೂ ನಂಬಲ್ಲ ಅಂತೇಳಿ. ಜೊತೆಗೆ ಹುಡ್ಗ ತುಂಬಾ ಅಂದ್ರೆ ಚಿಕ್ಕದಕ್ಕೂ ದೊಡ್ಡದಕ್ಕೂ ಜಗಳ ಮಾಡುವಂತ ಸ್ವಭಾವ ಇರುತ್ತೆ ಹುಡುಗನ್ಗೆ. ಪ್ರತಿಯೊಂದಕ್ಕೂ ಕೂಗಾಡೋದು, ಕಿರ್ಚೋದು, ಬೈಯೋದು, ಏನ್ ಸಿಕ್ಕರೆ ಅದನ್ನು ಹೊಡ್ದಾಕೋದು ಈ ತರ. ಅಂದ್ರೆ ಹುಡುಗನ್ಗೆ ಆಂಗರ್ ಮ್ಯಾನೇಜ್ಮೆಂಟ್ ಇಶ್ಯೂಸ್, ಅಂದ್ರೆ ಕೋಪ ವಿಚಾರವಾಗಿ ತೊಂದರೆಗಳಿರುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಹುಡುಗನ್ಗೆ ಸನ್ಯಾಸಿ ಯೋಗನೂ ಇರುತ್ತೆ. ಸನ್ಯಾಸಿ ಯೋಗ ಇದೆ ಅನ್ನೋದ್ಕಿನ್ನ ಎರಡು ಪಾಸಿಟಿವ್ ಥಿಂಗ್ಸ್ ಏನು ಅಂದ್ರೆ, ಒಂದು ಕೀರ್ತಿ ಯೋಗ ಇರುತ್ತೆ, ಇನ್ನೊಂದು ವಿಜಯ ಯೋಗ ಇರುತ್ತೆ. ಅದ್ರ ಜೊತೆ ಸನ್ಯಾಸಿ ಯೋಗ ಏನು ಇರೋದ್ರಿಂದ ಇವ್ರಿಗೆ ಏನಾಗ್ತಿರುತ್ತೆ, ಮದ್ವೆ ವಿಚಾರವಾಗಿ ಅಂತ ದೊಡ್ಡ ಆಸಕ್ತಿ ಇರೋದಿಲ್ಲ. ತೀರಾ ಏನ್ ಮದ್ವೆ ಆಗ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ, ಮದ್ವೆ ಆಗಿ ಯಾರು ಉದ್ಧಾರ ಆಗಿದ್ದಾರೆ ಈ ತರ, ಅಂದ್ರೆ ಬೇಜವಾಬ್ದಾರಿ ಮಾತುಗಳನ್ನ ಮದ್ವೆ ವಿಚಾರದಲ್ಲಿ ಆಡ್ತಿರ್ತಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ಮೊದ್ಲು ನಾನು ಎರಡು ವಿಚಾರ ಹೇಳ್ದೆ, ಒಂದು ನಂಬಿಕೆ ಇರೋದಿಲ್ಲ, ಇನ್ನೊಂದು ಅದ್ರ ಬಗ್ಗೆ ಆಸಕ್ತಿನೂ ಇರೋದಿಲ್ಲ. ಹಾಗಾಗಿ ಇವರೇನೆ ತೀರಾ ಅಂತ ದೊಡ್ಡ ಆಸಕ್ತಿ ತೋರಿಸ್ತಾ ಇದ್ದಾಗ ಇವ್ರಿಗೆ ಮದ್ವೆ ವಿವಾಹ ಸಂಬಂಧ ಅದಾಗೋದು ಸ್ವಲ್ಪ ನಿಧಾನ ಆಗುತ್ತೆ. ಜೊತೆಗೆ ಇವ್ರಿಗೆ ಸಿಕ್ಕೋ ಹೆಂಡತಿ ವಿಚಾರಕ್ಕೆ ಬರೋದಾದ್ರೆ, ಅಂದ್ರೆ ಹುಡುಗಿ ಅಥವಾ ಹೆಂಡತಿ ವಿಚಾರಕ್ಕೆ ಬರೋದಾದ್ರೆ, ಇವರ ಜಾತಕದ ಪ್ರಕಾರ ಇವ್ರಿಗೆ ಸಿಗುವಂತ ಹೆಂಡತಿಗೆ ಏನಾಗಿರುತ್ತೆ ಅಂದ್ರೆ ಸ್ವಲ್ಪ ಏಜ್ ಆಗಿರುತ್ತೆ. ಅಂದ್ರೆ ಹೆಂಡತಿಗೆ ಏಜ್ ಆಗಿರುತ್ತೆ ಅಂತ ಹೇಳೋದಾದಾಗ ಇವರಿಗೂ ಸಹ ಏಜ್ ಆಗಿರ್ಬೇಕಲ್ವಾ, ಅಂದ್ರೆ ಇವ್ರಿಗೂ ಏಜ್ ಆದ್ರೆ ಸಿಕ್ಕುವಂತ ಹೆಂಡತಿಗೂ ಏಜ್ ಆಗಿರುತ್ತೆ ಅಂತ. ಹಾಗಾಗಿ ಇದು ಮ್ಯಾರೇಜು ಡಿಲೇ ಮ್ಯಾರೇಜ್ ತೋರಿಸ್ತಿರುತ್ತೆ. ಮತ್ತೆ ಹುಡುಗ ಹುಡುಗಿಗೆ ಏಜ್ ಆಗಿರುತ್ತೆ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ವಯಸ್ಸಿನ ಅಂತರ ಕಮ್ಮಿ ಇರುತ್ತೆ ಅಂತಾನು ಹೇಳ್ಬೋದು. ಮತ್ತೆ ಜೊತೆಗೆ ಲೈಟ್ ಈಗ ಹುಡುಗನ್ಗೆ ಏಜ್ ಆಗಿದೆ ಅಂದ್ರೆ ಹುಡುಗಿಗೂ ಆಲ್ಮೋಸ್ಟ್ ಇವ್ರಕ್ಕಿಂತ ಒಂದು 2-3 ಇಯರ್ಸ್ ಡಿಫ್ರೆನ್ಸ್ ಅಥವಾ 1 ಇಯರ್ ಡಿಫ್ರೆನ್ಸ್ ಅಲ್ಲಿ ಹುಡುಗಿ ಸಿಗ್ತಾರೆ ಅಂತ ಹೇಳ್ಬೋದು. ಬಟ್ ಇವರಿಗೆ ಜಾತಕಸ್ಥರಿಗೆ ಏನಾಗಿರುತ್ತೆ, ಸೂರ್ಯಗೆ ಗುರು ಸಂಯೋಗ ಇರೋದ್ರಿಂದ ಇವ್ರಿಗೆ ಚಿಕ್ಕ ಹುಡುಗಿ ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅಂದ್ರೆ ಸ್ವಲ್ಪ ಚಿಕ್ಕದಾಗಿರ್ಬೇಕು ಹುಡುಗಿ, ಸ್ವಲ್ಪ ಯಂಗ್ ಏಜ್ ಹುಡುಗಿ ಬೇಕು ಅನ್ನೋ ಆಸೆ ಇರುತ್ತೆ. ಆದ್ರೆ ಇವ್ರು ಏನ್ ಮಾಡ್ತಿರ್ತಾರೆ ಅಂದ್ರೆ ದೊಡ್ಡ ಹುಡುಗಿ ಅಂದ್ರೆ ಏಜ್ನ ಅಂತರ ಕಮ್ಮಿ ಇರೋ ಹುಡುಗಿ ಸಿಗ್ತಾ ಇರೋದ್ರಿಂದ ಮತ್ತೆ ಇವರ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ. ರಾಹು ಇರೋದ್ರಿಂದ ಇವ್ರಿಗೆ ಎಕ್ಸ್ಪೆಕ್ಟ್ ಜಾಸ್ತಿ ಇರುತ್ತೆ, ಭ್ರಮೆಗಳಿರ್ತವೆ, ಹುಡುಗಿ ಅಂದ್ರೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಆ ಎಕ್ಸ್ಪೆಕ್ಟೇಷನ್ಸು, ಆ ಒಂದು ನಿರೀಕ್ಷೆಗಳನ್ನ ಸಿಕ್ಕುವಂತ ಹುಡುಗಿ ಮೀಟ್ ಆಗ್ತಿರೋದಿಲ್ಲ. ಹಂಗಾಗಿ ಇವ್ರು ಏನ್ ಮಾಡ್ತಿರ್ತಾರೆ, ಮುಂದೂಡ್ಕೊಂಡು ಹೋಗ್ತಿರ್ತಾರೆ. ಬಟ್ ಇವರಿಗೆ ಇಲ್ಲಿ ಏನಂತ ನಾನು ಅರ್ಥ ಮಾಡಿಸ್ಬೇಕು ಅಂತ ಅನ್ಕೊಂತೀನಿ ಅಂದ್ರೆ, ಸಿಕ್ಕುವಂತ ಹುಡುಗಿ ತುಂಬಾ ಒಳ್ಳೆಯವ್ರು ಇರ್ತಾರೆ, ತುಂಬಾ ತಾಳ್ಮೆ ಸ್ವಭಾವದವ್ರು ಇರ್ತಾರೆ, ಎಲ್ಲಾರ್ ಜೊತೆ ನೀಟಾಗಿ ಹೊಂದ್ಕೊಂಡು ಹೋಗುವಂತವ್ರು ಇರ್ತಾರೆ, ಎಲ್ಲಾ ಕರ್ತವ್ಯಗಳನ್ನು ನಿರ್ವಹಿಸ್ಕೊಂಡು ಹೋಗುವಂತ ಹುಡುಗಿ ಸಿಗ್ತಾರೆ. ಹಾಗಾಗಿ ಇವರು ಸಿಕ್ಕುವಂತ ಹುಡುಗಿಯ ಒಂದು ಮೇಲ್ನೋಟಕ್ಕೆ ಹೇಗ್ ಕಾಣ್ತಾರೆ ಅನ್ನೋದ್ರ ಮೇಲೆ ಕೊಂಕು ಹುಡುಕ್ದಿರ ಹುಡುಗಿ ಒಳ್ಳೆಯವ್ರು ಇರ್ತಾರೆ ಅನ್ನೋದನ್ನ ಅಕ್ಸೆಪ್ಟ್ ಮಾಡ್ಕೊಬೇಕು. ಯಾಕಂದ್ರೆ ಮೇಲ್ನೋಟಕ್ಕೆ ಹೊರ ಪ್ರಪಂಚಕ್ಕೆ ಕಾಣಿಸೋದು ಒಂದೆರಡ್ ದಿನ ಅಷ್ಟೇ, ಮುಂದಕ್ಕೆ ಶಾಶ್ವತ ಇರೋದಿಲ್ಲ. ಪ್ರತಿದಿನ ಅವ್ರ ಜೊತೆ ಬಾಳ್ವೆ ಮಾಡುವಾಗ ಅವರು ಎಲ್ಲದರಲ್ಲೂ ಅಡ್ಜಸ್ಟ್ ಆಗ್ತಾರಾ ಇಲ್ಲ ಅನ್ನೋದೇ ತುಂಬಾ ಮುಖ್ಯ ಆಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಇನ್ನೊಂದ್ ಸಮಸ್ಯೆ ಏನಂದ್ರೆ, ಹುಡುಗಿ ಕಡೆಯವರಿಗೆ ಸ್ವಲ್ಪ ಹಣದ ಸಮಸ್ಯೆ ಇರುತ್ತೆ ಅಂತ ಹೇಳ್ಬೋದು. ಹಣದ ಸಮಸ್ಯೆ ಇರೋದ್ರಿಂದ ಇವ್ರೇನೆ ಹಣದ ಸಮಸ್ಯೆ ಜೊತೆ ಅವ್ರ ಸ್ವಾಭಿಮಾನಿಗಳು ಕೂಡ ಇರ್ತಾರೆ ಅಂತ ಹೇಳ್ಬೋದು. ಅಂದ್ರೆ ಅವರು ಹೇಳ್ಕೊಳಲ್ಲ ನಮಗ್ ಈ ತರ ಸಮಸ್ಯೆ ಇದೆ ಅಂತ, ಅವರು ಬಾಯ್ ಬಿಟ್ಟು ಹೇಳಲ್ಲ. ಬದ್ಲಾಗ ಅವ್ರ ಏನ್ ಹೇಳ್ತಾರೆ, ನಾವ್ ಇವಾಗ್ಲೇ ಮಾಡಲ್ಲ ಅಂತನೋ, ಅಥವಾ ನಾವ್ ಇನ್ನೂ ನಮ್ ಮಗಳು ಒಂದಷ್ಟು ವರ್ಷ ಕೆಲ್ಸ ಮಾಡ್ಲಿ ಅಂತನೋ, ಈ ರೀತಿ ಮುಂದುವರಿಸ್ತಿರ್ತಾರೆ. ಅಥವಾ ಇನ್ನೊಂದ್ ಸಮಸ್ಯೆ ಏನಾಗಿರ್ಬೋದು ಅಂದ್ರೆ, ಹುಡ್ಗಿ ದುಡ್ಕೊಂಡ್ ಬರ್ತಿರ್ತಾರೆ, ಮನೆಯವರೆಲ್ಲ ಅವ್ರ ಮೇಲೆ ಸ್ವಲ್ಪ ಡಿಪೆಂಡ್ ಆಗಿರ್ತಾರೆ. ಹಾಗಾಗಿ ಕೂಡ ಹುಡುಗಿ ಮನೆಯವರು ಇವ್ರು ನೋಡಕ್ ಹೋಗುವಂತ ಹುಡುಗಿ ಮನೆಯವರು ಒಪ್ಪಲ್ಲ. ಹಾಗಾಗಿ ಇವ್ರು ಏನ್ ಹೇಳ್ಬೇಕಾಗತ್ತೆ ಅಂದ್ರೆ, ಅವ್ರ ಏನಾದ್ರ ಕೆಲ್ಸಕ್ ಹೋದ್ರೆ ಅವರ ಒಂದು ಸಂಪಾದನೆ ನಮಗ್ ಬೇಕಾಗಿಲ್ಲ ಅಂತ ಹೇಳ್ಬೇಕಾಗತ್ತೆ, ನೀವೇ ತಗೊಳ್ಳಿ ಅಂತನೋ, ಅಥವಾ ಎಲ್ಲ ಪ್ರತಿಯೊಂದು ಖರ್ಚು ನಾವೇ ಇಟ್ಟು ಮದ್ವೆ ಮಾಡ್ಕೊಂತೀವಿ ಅಂತನೋ, ಈ ರೀತಿಯಲ್ಲಿ ಹುಡುಗಿ ಮನೆಯವ್ರನ್ನ ಒಪ್ಪಿಸಿ ಇವ್ರು ಮದ್ವೆ ಮಾಡ್ಕೋಬೇಕಾಗತ್ತೆ. ಹುಡುಗ ಜೊತೆಗೆ ಇಲ್ಲಿ ಹುಡುಗ ಏನಾಗಿರ್ತಾನೆ ಅಂದ್ರೆ ತುಂಬಾ ಸಾಫ್ಟ್ ಇರ್ತಾನೆ, ತುಂಬಾ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾನೆ, ತುಂಬಾ ಡಿಪೆಂಡೆಂಟ್ ಇರ್ತಾನೆ, ಎಲ್ಲಾರ್ ಜೊತೆ ನೀಟಾಗಿ ಜೆಲ್ ಆಗ್ತಿರ್ತಾನೆ. ಹುಡ್ಗನ ತಂದೆ ಸಹ ಅದೇ ರೀತಿ ತುಂಬಾ ಎಲ್ಲಾರ್ ಜೊತೆ ಹೊಂದಾಣಿಕೆಯಿಂದ ಇರ್ತಾರೆ. ಬಟ್ ಹುಡುಗಿ ತಾಯಿ ಮತ್ತೆ ಇವರ ರಕ್ತ ಸಂಬಂಧಿಕರು ಏನಿರ್ತಾರೆ, ಇವರು ಈ ಒಂದು ಮದ್ವೆ ವಿಚಾರದಲ್ಲಿ ತೊಂದ್ರೆ ಮಾಡ್ತಿರ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ರಕ್ತ ಸಂಬಂಧಿಕರನ್ನ ಮತ್ತೆ ತಾಯಿನ ಮದ್ವೆ ಹುಡುಗನ ಹುಡುಗಿನ ನೋಡಕ್ ಹೋದಂತ ಸಂದರ್ಭದಲ್ಲಿ ಸ್ವಲ್ಪ ದೂರ ಇಡೋದು ಒಳ್ಳೇದು ಅನ್ಸುತ್ತೆ. ಅಂದ್ರೆ ಕರ್ಕೊಂಡ್ ಹೋಗ್ದಿರೋದೇ ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂದ್ರೆ ಅವರು ತುಂಬಾ ಕ್ಯಾಲ್ಕುಲೇಟಿವ್ ಇರ್ತಾರೆ ಮತ್ತೆ ಅವರು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತಾರೆ. ಆ ಎಕ್ಸ್ಪೆಕ್ಟೇಷನ್ಸ್ಗೆ ಹುಡುಗಿ ಇರ್ಬೇಕು ಅಂತ ಅವರೇ ಮಧ್ಯದಲ್ಲಿ ಮೂಗ್ ತೋರಿಸ್ತಾ ಇರ್ತಾರೆ. ಹಾಗಾಗಿ ಹುಡುಗನ ವಿಚಾರದಲ್ಲಿ ಬೇರೆ ಯಾವ್ದೇ ರೀತಿ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಎಲ್ಲಿದೆ ಅಂದ್ರೆ ಮೊದಲನೇದು ಇವರಿಗೆ ಟ್ರಸ್ಟ್ ಇಶ್ಯೂಸ್ ಇರುತ್ತೆ, ಅದನ್ನ ಇವರು ಕ್ಲಿಯರ್ ಮಾಡ್ಕೋಬೇಕು. ಜೊತೆಗೆ ಸನ್ಯಾಸಿ ಯೋಗ ಇರೋದ್ರಿಂದ ಇವ್ರಿಗೆ ಆಸಕ್ತಿ ಇರೋದಿಲ್ಲ. ಸೊ ಮದ್ವೆ ಆದ್ಮೇಲೆ ಲೈಫ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಇವ್ರಿಗೆ ಐಡಿಯಾಸ್ನ ಕೊಡ್ಬೇಕಾಗುತ್ತೆ. ಮದ್ವೆ ಆದ್ಮೇಲೆ ಚೆನ್ನಾಗಿರುತ್ತೆ ಲೈಫ್, ಹಾಗೆ ಹೀಗೆ ಅಂತೆಲ್ಲ ಇವ್ರಿಗೆ ಐಡಿಯಾಸ್ನ ಕೊಡ್ಬೇಕಾಗುತ್ತೆ ನಾವು, ಎಲ್ಲ ಸರಿ ಹೋಗುತ್ತೆ ಅಂತೆಲ್ಲ. ಅದ್ರ ಜೊತೆಗೆ ಹೇಗೆ ಅಪ್ರೋಚ್ ಮಾಡ್ಬೇಕು ಹುಡುಗಿನ, ಅಂದ್ರೆ ಯಾರ ಜೊತೆಲಿ ಹೋಗ್ಬೇಕು, ಹೇಗೆ ಅಪ್ರೋಚ್ ಮಾಡ್ಬೇಕು ಅಂತ ಹೇಳಿ ಇವ್ರನ್ನ ಇನ್ನೊಂದಷ್ಟು ಪ್ರೋತ್ಸಾಹಿಸ್ಬೇಕಾಗತ್ತೆ. ನಿನ್ ಕೈಲಾಗುತ್ತೆ, ನೀವು ಹೋಗಿ ನಿಮ್ ತಂದೆಯವ್ರ ಜೊತೆಲಿ ಹೋಗಿ ಆ ತರ ಹೇಳ್ಬೇಕಾಗತ್ತೆ. ಜೊತೆಗೆ ಇವ್ರಿಗೆ ಉತ್ತರ ದಿಕ್ಕಿನಲ್ಲಿ ಹುಡುಗಿ ಸಿಕ್ಕಿದ್ರೆ ಒಳ್ಳೇದು ಅಂತ ಹೇಳ್ಬೇಕಾಗತ್ತೆ. ಅಂದ್ರೆ ಅವ್ರಿರೋಂಥ ಜಾಗದಿಂದ ಉತ್ತರ ದಿಕ್ಕಲ್ಲಿ ಹೋದಂತ ಸಂದರ್ಭದಲ್ಲಿ ತುಂಬಾ ಸುಲಭವಾಗಿ ಅವರಿಗೆ ಹುಡುಗಿ ಸಿಗ್ತಾರೆ ಅಂತ ಹೇಳ್ಬೋದು. ತೀರಾ ಅಂತ ದೂರನೂ ಏನು ಹೋಗೋ ಅವಶ್ಯಕತೆ ಇಲ್ಲ. ಆದ್ರೆ ತುಂಬಾ ಒಳ್ಳೆ ಹುಡುಗಿನ ಸಿಗ್ತಾರೆ. ನಾನು ಇವರ ತಂದೆಗೆ ಹೇಳಿದುಂಟು, ಸರ್ ಅಂದ್ರೆ ಹುಡುಗಿ ಸ್ವಲ್ಪ ಹೆಚ್ಚು ಕಮ್ಮಿ ನೋಡಕ್ ಇದ್ರೂನು ದಯವಿಟ್ಟು ಅವ್ರಿಗೆ ನೆಗೆಟಿವ್ ಹೇಳ್ಬೇಡಿ, ಹುಡುಗಿ ಚೆನ್ನಾಗಿಲ್ಲ ಅಂತ ಹೇಳ್ಬೇಡಿ. ಜೊತೆಗೆ ಹುಡುಗಿಗೆ ಸ್ವಲ್ಪ ಅಂದ್ರೆ ಮಗನ್ಗೂ ಹುಡುಗಿಗೂ ಏಜ್ನ ಅಂತರ ಸ್ವಲ್ಪ ಕಮ್ಮಿ ಇದ್ರು ಸರಿ ಒಪ್ಕೊಳ್ಳಿ. ಜೊತೆಗೆ ಎಲ್ಲದನ್ನು ಅಂದ್ರೆ ಮದ್ವೆ ಖರ್ಚು, ಒಡವೆಗಳು, ಈ ತರದ್ ಏನೇ ನಿಮ್ದು ನೀಡ್ಸ್ ಇರುತ್ತೆ ಅದನ್ನ ನೀವೇ ಎಲ್ಲ ಇಟ್ಟು ಕರ್ಕೊಂಬಂದು ಮದ್ವೆ ಮಾಡಿಸ್ಕೊಂತೀವಿ ಅಂತ ಹೇಳಿ. ಮುಂದಕ್ಕೆಲ್ಲ ಸರಿ ಹೋಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಈ ತರ ಇರುತ್ತೆ ಹುಡುಗಿ ಅವ್ರ ಮನೆ ಕಡೆಯಲ್ಲಿ ಆಸ್ತಿ ಪಾಸ್ತಿ ಇರುತ್ತೆ, ಆದ್ರೆ ಇವಾಗ ಮದ್ವೆಗೆ ಖರ್ಚು ಮಾಡೋಷ್ಟು ದುಡ್ಡಿರೋದಿಲ್ಲ ಅಂತ ಹೇಳಿದುಂಟು. ಸೊ ಈ ರೀತಿಯಲ್ಲಿ ಈ ಜಾತಕಸ್ಥರಿಗೆ ನಾನು ಸ್ವಲ್ಪ ಐಡಿಯಾಸ್ನ ಕೊಟ್ಟು ಮದ್ವೆ ಯಾಕೆ ಡಿಲೇ ಆಗ್ತಿದೆ ಅಂತ ಹೇಳಿ ಕ್ಲಿಯರ್ ಮಾಡ್ಕೊಟ್ಟಿದ್ದುಂಟು. ಈಗ ಇನ್ನೊಂದ್ ಜಾತಕ ನೋಡೋಣ. ಸೊ ಇವರು ಸಹ ಡಿಲೇ ಮ್ಯಾರೇಜ್ಗೆನೆ ಬಂದಿದ್ದು. ಈ ಜಾತಕಸ್ಥರಲ್ಲಿ ಸಮಸ್ಯೆ ಏನಂದ್ರೆ ಸೇಮ್ ಅಂದ್ರೆ ಇವರು ಸಹ ಯಾರಾದ್ರೂ ಇವ್ರನ್ನ ತುಂಬಾ ಕೇರ್ ಮಾಡ್ಬೇಕು ಅಂತ ಇಷ್ಟಪಡ್ತಾರೆ. ಜೊತೆಗೆ ಈ ಜಾತಕರಿಗೆ ತುಂಬಾ ಒಂಟಿತನ ಕಾಡ್ತಿರುತ್ತೆ ಅಂತ ಹೇಳ್ಬೋದು. ಯಾವಾಗ್ಲೂ ಒಂಟಿತನ ಪದೇ ಪದೇ ಕಾಡಕ್ ಶುರು ಆಗುತ್ತೆ. ಸೊ ಇವ್ರಿಗೆ ಏನ್ ಫ್ರೆಂಡ್ಸ್ ಇರ್ತಾರೆ, ಜಾತಕಸ್ಥರ ಫ್ರೆಂಡ್ಸ್ ಏನಿರ್ತಾರೆ ಅವರು ತುಂಬಾ ನೋಡಕ್ಕೆ ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿರ್ತಾರೆ, ಮತ್ತೆ ತುಂಬಾ ಚಿಕ್ಕ ಏಜ್ ಇರುತ್ತೆ, ತುಂಬಾ ಟ್ರೆಂಡಿ ಆಗಿರ್ತಾರೆ ಅಂತ ಹೇಳ್ಬೋದು. ಇವ್ರ ಮೇಲೆ ತುಂಬಾ ಡಿಪೆಂಡೆಂಟ್ ಆಗಿರ್ತಾರೆ. ಅದ್ ಜೊತೆ ನೋಡೋದಕ್ಕೂ ತುಂಬಾ ಆಕರ್ಷಣವಾಗಿರ್ತಾರೆ ಇವ್ರಿಗೆ ಸಿಕ್ಕುವಂತ ಫ್ರೆಂಡ್ಸು. ಸೊ ಇವ್ರ ಕ್ಲಾಸ್ಮೇಟ್ಸು, ಇವ್ರ ಫ್ರೆಂಡ್ಸು ಎಲ್ಲಾನು ನೋಡ್ದಂತ ಸಂದರ್ಭದಲ್ಲಿ ಇವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ, ಮದ್ವೆ ಆಗೋ ಹುಡ್ಗಿನೂ ಇದೇ ತರ ಇರ್ಬೇಕು, ನೋಡಕ್ ಚೆನ್ನಾಗಿರ್ಬೇಕು ಅಂತ ಇವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾರೆ. ಮತ್ತೆ ಇವರಿಗೆ ಸಿಗುವಂತ ಹುಡುಗಿ ಆ ರೀತಿ ಇರೋದಿಲ್ಲ. ಸೇಮ್ ಸಂಯೋಗ ಇತ್ತು ಆ ಜಾತಕಕ್ಕೂ ಈ ಜಾತಕಕ್ಕೂ ಕಂಪೇರ್ ಮಾಡಿದ್ರೆ ಸೇಮ್ ಸಂಯೋಗ ಇದೆ. ಅಂದ್ರೆ ಇವರಿಗೂ ಸಹ ಸಿಕ್ಕುವಂತ ಹುಡುಗಿ ಸ್ವಲ್ಪ ಏಜ್ಡ್ ತರ ಕಾಣಿಸ್ತಾರೆ, ಸ್ವಲ್ಪ ನೋಡಕ್ ಒಂಥರ ವಯಸ್ಸಾದವ್ರ ತರ ಅನ್ಸುತ್ತೆ. ಈ ಜಾತಕಸ್ಥರು ಏನ್ ಮಾಡ್ಬೇಕಂದ್ರೆ, ಹುಡುಗಿ ಏಜ್ ಆಗೋ ತರ ಕಾಣಿಸುತ್ತೆ ಅಂದಾಗ ಅದೇನ್ ದೊಡ್ಡ ಮ್ಯಾಟರ್ ಆಗಲ್ಲ. Because ಇವತ್ತಿನ ಒಂದು ದಿನಗಳಲ್ಲಿ ಬ್ಯೂಟಿ ಪಾರ್ಲರು ಈ ತರದ್ದೆಲ್ಲ ಇರೋದ್ರಿಂದ ಆ ತರದ್ದೆಲ್ಲ ಏನು ಸಮಸ್ಯೆ ಅಲ್ಲ ಅಂತ ಇವರೇನೆ ಅವರ ಹುಡುಗಿ ಮನೆಯವರಿಗೆ ಒಪ್ಪಿಸ್ಬೇಕಾಗುತ್ತೆ. ಜೊತೆಗೆ ಇವರಿಗೆ ಎಲ್ಲಾ ರೀತಿಯಲ್ಲೂ ಒಳ್ಳೊಳ್ಳೆ ಯೋಗ ಇದೆ ಅಂತ ಹೇಳ್ಬೋದು. ಜಾತಕಸ್ಥರಿಗೆ ಗಜಕೇಸರಿ ಯೋಗ ಇದೆ. ಹಾಗಾಗಿ ಇವ್ರು ಏನೆಲ್ಲ ಸಂಕಲ್ಪ ಇಡ್ತಾರೆ, ಸಂಕಲ್ಪ ಸಿದ್ಧಿ ಯೋಗ ಅಂತಾನು ಹೇಳ್ಬೋದು. ಏನೆಲ್ಲ ಸಂಕಲ್ಪ ಇಡ್ತಾರೆ ಅದೆಲ್ಲ ನೆರವೇರ್ತಾ ಇರುತ್ತೆ. ಅದ್ರ ಜೊತೆಗೆ ಗುರುಗ್ರಹರಿಗೆ ಸೂರ್ಯ, ಚಂದ್ರ ಮತ್ತೆ ಬುಧ ಇರೋದ್ರಿಂದ ಈ ಫ್ರೆಂಡ್ಸ್ ನ ಇನ್ಫ್ಲುಯೆನ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ತುಂಬಾ ಸ್ವೀಟ್ ಆಗಿ ಯಂಗ್ ಆಗಿರ್ತಾರೆ, ಸ್ವೀಟ್ ಆಗಿ ಮಾತಾಡ್ತಾರೆ, ತುಂಬಾ ಬ್ಯೂಟಿಫುಲ್ ಆಗಿರ್ತಾರೆ. ಹಾಗಾಗಿ ಇವ್ರಿಗೆ ಏನ್ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಂದ್ರೆ ಸಿಕ್ಕುವಂತ ಹುಡುಗಿನೂ ಅಷ್ಟೇ ಬ್ಯೂಟಿಫುಲ್ ಆಗಿರ್ಬೇಕು ಅಂತ. ಬಟ್ ಸಿಕ್ಕುವಂತ ಹುಡುಗಿ ಅಷ್ಟು ಬ್ಯೂಟಿಫುಲ್ ಇರೋದಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಬ್ಯೂಟಿಫುಲ್ ಇರಲ್ಲ ಅಂದ್ರೆ ಇವ್ರ ಎಕ್ಸ್ಪೆಕ್ಟೇಷನ್ಗೆ ಅವ್ರು ಮೀಟ್ ಆಗ್ತಿರೋದಿಲ್ಲ. ಹಾಗಾಗಿ ಇವ್ರು ಏನ್ ಮಾಡ್ತಾರೆ, ಹೋಗ್ದಂತ ಕಡೆ ಎಲ್ಲ ಹುಡುಗಿನ ಅಷ್ಟಾಗಿ ಇವ್ರು ಹುಡುಗಿ ಇವ್ರಿಗೆ ಇಂಪ್ರೆಸ್ ಆಗಲ್ಲ. ಸೊ ಇವ್ರು ಅಷ್ಟಾಗಿ ಅದನ್ನ ತಲೆಗೆ ಹಾಕೊಳ್ಳಲ್ಲ. ಅಂದ್ರೆ ಆ ಹುಡ್ಗಿ ಬೇಡ, ಇನ್ನೊಂದ್ ಹುಡ್ಗಿ, ಇನ್ನೊಂದ್ ಹುಡ್ಗಿ, ಇನ್ನೊಂದ್ ಹುಡ್ಗಿ ಅಂತ ಮುಂದೂಡ್ತಾನೆ ಇರ್ತಾರೆ. ಬಟ್ ಇವರ ಒಂದು ಟೇಸ್ಟ್ಗೆ ತಕ್ಕಂತ ಹುಡುಗಿ ಸಿಗ್ತಾ ಇರೋದಿಲ್ಲ. ಹಂಗಾಗಿ ಈ ಜಾತಕಸ್ಥರಲ್ಲೂ ಕೂಡ ನಾನು ಅರ್ಥ ಮಾಡ್ಸಿದ್ದುಂಟು, ಇವರಿಗೆ ನಿಧಾನ ಮದ್ವೆ ಆಗುತ್ತೆ. ಯಾಕಂದ್ರೆ ಸಿಕ್ಕುವಂತ ಪಾರ್ಟ್ನರ್ಗೆ ನಿಧಾನ ಮದ್ವೆ ಯೋಗ ಇದೆ. ಹಾಗಾಗಿ ಇವರಿಗೂ ನಿಧಾನ ಆಗುತ್ತೆ. ಮತ್ತು ಹುಡುಗಿಗೆ ವಯಸ್ಸಿನ ಅಂತರ, ಹುಡುಗ ಹುಡುಗಿಯ ವಯಸ್ಸಿನ ಅಂತರ ಕಡಿಮೆ ಇರುತ್ತೆ. ಜೊತೆಗೆ ನೋಡಕ್ಕೂ ಇವ್ರಿಗೆ ಮೆಚ್ಚುಗೆ ಆಗೋಂಗೆ ಏನ್ ಇರೋದಿಲ್ಲ. ಬಟ್ ಸಿಕ್ಕಂತವ್ರು ತುಂಬಾ ಕ್ಯಾಲ್ಕುಲೇಟಿವ್ ಇರ್ತಾರೆ. ಜೊತೆಗೆ ತುಂಬಾ ಮನೆಯಲ್ಲಿ ಏನ್ ವ್ಯವಹಾರ ಎಲ್ಲ ಇರುತ್ತೆ ಅದನ್ನೆಲ್ಲ ಚೆನ್ನಾಗ್ ನಡ್ಸ್ಕೊಂಡ್ ಹೋಗ್ತಿರ್ತಾರೆ. ಜೊತೆಗೆ ಇವರ ಒಂದು ಜಾತಕದ ಪ್ರಕಾರ ಮದ್ವೆ ಆದ್ಮೇಲೆ ಇವರಿಗೆ ಅದೃಷ್ಟನೇ ಬರುತ್ತೆ ಅಂತ ಹೇಳ್ಬೋದು. ಮದ್ವೆ ಮಕ್ಕಳಿಂದ ಜೀವನ ಬದಲಾಗುತ್ತೆ, ಒಳ್ಳೊಳ್ಳೆ ಸ್ಟೇಜ್ಗೆ ಹೋಗ್ತಾರೆ. ಈಗ ನೋಡೋದಕ್ಕೆ ಹೆಂಗಿದ್ರೆ ಏನಾಗ್ಬೇಕು, ಇವ್ರ ಲೈಫಲ್ಲಿ ಸಕ್ಸಸ್ ಆಗೋದೇ ತಾನೇ ಇಂಪಾರ್ಟೆಂಟ್ ಅಂತ ಹೇಳಿ ಹುಡ್ಗನ್ ಕಡೆಯವರಿಗೆ ನಾವು ಕನ್ವಿನ್ಸ್ ಮಾಡಿದುಂಟು. ಅಂದ್ರೆ ಈಗ ಇವತ್ತಿದ್ದಂಗೆ ಜನ ನಾಳೆ ಇರೋದಿಲ್ಲ. ನೋಡಕ್ಕೆ ಇವತ್ತಿರ್ತೀವಿ, ಬಾಡಿಗೆ ಅಂದ್ರೆ ಶರೀರಕ್ಕೆ ಏಜ್ ಆಗ್ತಾ ಇರುತ್ತೆ, ಅದನ್ನ ನಾವು ಅರ್ಥ ಮಾಡಿಸ್ಬೇಕು. ಬಟ್ ಇಲ್ಲಿ ಈ ಹುಡುಗನ ಜಾತಕದಲ್ಲಿ ಏನಂದ್ರೆ, ಮದ್ವೆ ಆದ ನಂತರದಲ್ಲಿ ಇವರಿಗೆ ವ್ಯವಹಾರದಲ್ಲಿ ಮತ್ತೆ ವೃತ್ತಿಯಲ್ಲಿ ಅಭಿವೃದ್ಧಿ ಅನ್ನೋದೇನಿದೆ, ಮತ್ತೆ ಅವ್ರ ಏನೆಲ್ಲ ಸಂಕಲ್ಪಗಳಿಟ್ಟಿರ್ತಾರೆ, ಏನೆಲ್ಲ ಸಾಧಿಸ್ಬೇಕು ಅಂತಿರ್ತಾರೆ, ಅದೆಲ್ಲ ತುಂಬಾ ಸುಲಭವಾಗಿ ಸಿಕ್ಕತ್ತೆ. ಹಾಗಾಗಿ ಇವ್ರಿಗೆ ಹೇಳ್ಬೇಕಾಗತ್ತೆ, ನೋಡಪ್ಪ ಫಸ್ಟೇನೆ ಯಾವ್ದು ಹುಡುಗಿ ಸಿಗುತ್ತೋ ಅದನ್ನ ಒಪ್ಕೊಂಡು ಮದ್ವೆ ಆಗಿ, ಹುಡುಗಿ ವಿಚಾರದಲ್ಲಿ ಕೊಂಕನ ಹುಡುಕ್ಬೇಡಿ ಅಂತ ಹೇಳಿ ಈ ಹುಡುಗನ್ಗೆ ಅರ್ಥ ಮಾಡಿಸ್ಬೇಕಾಗತ್ತೆ. ಮತ್ತೆ ಯಾವ್ದೇ ಕಾರಣಕ್ಕೂ ಹುಡುಗಿ ಇಷ್ಟ ಆಗಿಲ್ಲ ಅಂತ ಹೇಳಿ ಹುಡುಗಿಯ ಒಂದು ವಿಚಾರವಾಗಿ ನೆಗೆಟಿವ್ ಮಾತಾಡಂಗಿಲ್ಲ ಅಂತ ಹುಡುಗನ್ಗೆ ನಾನು ಸುಮಾರು ಸತಿ ಹೇಳಿದ್ದುಂಟು. ಪದೇ ಪದೇ ಸ್ಟ್ರೆಸ್ ಮಾಡಿ ಹೇಳಿದ್ದು, ಹುಡುಗಿ ಬಗ್ಗೆ ಮಾತಾಡ್ಬೇಡಿ ನೆಗೆಟಿವ್ ಆಗಿ, ಇಷ್ಟ ಆಗಿಲ್ಲ ಅಂದ್ರೂ ಮಾತಾಡ್ಬೇಡಿ ಅಂತ. ಸೊ ಇವರಿಗೂ ಸಹ ಸ್ವಲ್ಪ ಏಜ್ ಹುಡುಗಿ ಮತ್ತೆ ಇವ್ರ ಎಕ್ಸ್ಪೆಕ್ಟೇಷನ್ ಮೀಟ್ ಆಗದೆ ಇರೋಂಥ ಹುಡುಗಿ ಸಿಗ್ತಾ ಇರೋದಕ್ಕೇನೆ ಇವರಿಗೆ ಮದ್ವೆ ಇನ್ನೂ ಆಗಿಲ್ಲ ಅಂತ ಹೇಳ್ಬೋದು. ಮತ್ತೆ ಈ ಜಾತಕಸ್ಥರಿಗೆ ಈ ವರ್ಷ ಅಥವಾ ಬರೋ ವರ್ಷದ ಒಳಗಡೆ ಮದ್ವೆ ಆಗುತ್ತೆ ಅಂತಾನು ಹೇಳ್ಬೋದು. ಸೊ ಅವ್ರು ಆಲ್ರೆಡಿ 1 ಇಯರ್ ಇಂದ ಪ್ರಯತ್ನ ಪಡ್ತಿದ್ದಾರೆ. ಈಗ ಒಂದ್ ಹುಡುಗಿ ಸೆಟ್ ಆಗಿದೆ, ಆದಷ್ಟು ಬೇಗ ಮದ್ವೆ ಆಗುತ್ತೆ ಅಂತ ಹೇಳಿದ್ದೆ ನಾನು. ಈ ವರ್ಷ ಅಥವಾ ಮುಂದಿನ ವರ್ಷ 2 ವರ್ಷದ ಮಧ್ಯದಲ್ಲಿ ಆದಷ್ಟು ಬೇಗ ಮದ್ವೆ ಆಗುತ್ತೆ, ಪ್ರಯತ್ನ ಪಡಿ ಅಂತ ಹೇಳಿದ್ದೆ. ಹಾಗಾಗಿ ಅವ್ರು 1 ಇಯರ್ ಇಂದಾನೇ ಟ್ರೈ ಮಾಡಿದ್ರು. ಸೊ ಈ ವರ್ಷಕ್ಕೆ ಅದು ಸೆಟ್ ಆಗೋ ಒಂದ್ ಮೂಮೆಂಟ್ ಅಲ್ಲಿ ಇದೆ. ಇವರಿಗೂ ಸಹ ಕನ್ವಿನ್ಸ್ ಮಾಡಿದ್ದೆ, ಹುಡುಗಿಯವರ ಕಡೆ ಹಣದ ತೊಂದರೆ ಇರುತ್ತೆ ಅಂತ, ಅಂದ್ರೆ ಅವ್ರಿಗೆ ಮದ್ವೆ ಮಾಡ್ಲಿಕ್ ಬೇಕಾದಂತಹ ದ್ರವ್ಯ ಸಂಗ್ರಹಣೆ ಆಗಿರೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಅವ್ರ ಏನ್ ಮಾಡ್ತಿರ್ತಾರೆ, ಇವ್ರು ಹೋದಂತ ಹುಡುಗಿರು ಏನೋ ಒಂದು ಕ್ಷುಲ್ಲಕ ಕಾರಣಗಳನ್ನ ಕೊಟ್ಟು, ಅಂದ್ರೆ ನಮ್ಮ ಹುಡುಗಿಗೆ ಇನ್ನೂ ಮದ್ವೆ ಮಾಡಲ್ಲ ಅಂತನೋ, ಅಥವಾ ಇನ್ನೂ ಓದ್ಬೇಕು ಅಂತನೋ, ಇನ್ನೂ ಸ್ವಲ್ಪ ದಿನ ನಮ್ ಕಳ್ಸಲ್ಲ, ಮದ್ವೆ ಮಾಡ್ಸಲ್ಲ, ಅಥವಾ ಫಾರಿನ್ ಕಳಿಸ್ಬೇಕು, ನಮಗೆ ಗೌರ್ಮೆಂಟ್ ಅಫಿಷಿಯಲ್ ಬೇಕು, ಈ ರೀತಿ ಏನೋ ಒಂದು ಅಂದ್ರೆ ಹುಡುಗನ ವಿಚಾರದಲ್ಲಿ ಕೊಂಕು ಉಳಕಕ್ಕೆ ಏನೂ ಇರೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಹೊರಗಡೆಯಿಂದ ಏನೋ ಒಂದು ಕೊಂಕನ್ನ ಅವರು ಹ್ಯಾಡ್ ಮಾಡ್ಕೊಂಡು ಮದ್ವೆನ ಮುಂದೂಡ್ತಾ ಇರ್ತಾರೆ. ಹಾಗಾಗಿ ಈ ಹುಡುಗನ್ಗೆ ಏನಾಗ್ತಿರುತ್ತೆ, ಮದ್ವೆ ಡಿಲೇ ಆಗ್ತಿರುತ್ತೆ. ಈ ಜಾತಕದಲ್ಲೂ ಸಹ ಇವರ ತಂದೆಯವರು ಬಂದಿದ್ದಿದ್ದು, ಅವ್ರ ತಂದೆಯವ್ರಿಗೆ ಹೇಳಿದ್ದೆ, ಸೂರ್ಯ ಗ್ರಹರು ಜಲತತ್ವದಲ್ಲಿರೋದ್ರಿಂದ ತಂದೆಯವರು ಸಹ ತುಂಬಾ ಓಪನ್ ಆಗಿ ತುಂಬಾ ಫ್ರೀಯಾಗಿ ಮಾತಾಡಿದ್ರು. ನಾನು ಓಪನ್ ಆಗಿ ಹೇಳ್ದೆ, ಸರ್ ನೀವು ಹುಡುಗನ್ಗೆ ಈ ರೀತಿ ಮನಸ್ಥಿತಿ ಇರುತ್ತೆ, ಮತ್ತೆ ನೀವು ಯಾವ್ದೇ ಹುಡ್ಗಿನ್ ನೋಡಿದ್ರು ಈ ತರ ನೀವು ಎಲ್ಲದನ್ನು ಅಂದ್ರೆ ಹುಡುಗಿಗೆ ಒಡವೆ ಆಗಿರ್ಬೋದು, ಮತ್ತೆ ಮದ್ವೆ ಖರ್ಚಾಗಿರ್ಬೋದು, ಪ್ರತಿಯೊಂದನ್ನು ನೀವೇ ಮಾಡ್ಕೊಂಡು ಹುಡುಗಿಯವ್ರ ಕಡೆಯಿಂದ ಏನೂ ಖರ್ಚು ಮಾಡಿಸ್ತೀರಾ, ನೀವು ಮದ್ವೆ ಮಾಡ್ಕೊಂತೀರಾ ಅಂದ್ರೆ ಖಂಡಿತ ಬೇಗ ಸೆಟ್ ಆಗುತ್ತೆ ಅಂತ ಹುಡುಗನ ತಂದೆಗೆ ಹೇಳಿದ್ದುಂಟು. ಅವರು ಸಹ ಒಪ್ಕೊಂಡಿದ್ರು. ಹಾಗಾಗಿ ಈಗ ಮದ್ವೆ ಫಿಕ್ಸ್ ಆಗೋ ಒಂದು ಮೂಮೆಂಟ್ ಅಲ್ಲಿ ಇದೆ.
ಈ ರೀತಿಯಲ್ಲಿ ಅಂದ್ರೆ ನಾನು ಒಂದ್ ಆಸ್ಪೆಕ್ಟ್ ನ ಮಾತ್ರ ತಗೊಂಡಿದ್ದೀನಿ ಈ ಸತಿ. ಈ ರೀತಿಯಲ್ಲಿ ಜಾತಕಸ್ಥರಲ್ಲಿ ಮದ್ವೆ ವಿವಾಹ ಆಗೋದಕ್ಕೆ ಇಷ್ಟು ಕಾರಣಗಳನ್ನ ನಾನ್ ನನ್ನ ಒಂದು ವಿವೇಕಕ್ಕೆ ತಕ್ಕಂಗೆ ನಾನು ಗುರುತಿಸ್ಕೊಂಡಿದ್ದೀನಿ. ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ thank you all.